Hello, good morning, welcome back to the channel Krupa Malnad. ನಾನು ಕೃಪಾ. ಯಾಕೋ ಗೊತ್ತಿಲ್ಲ, ಇವತ್ತು ಮೂರು ಟೇಕ್ ತೊಗೊಂಡೆ. ಎರಡು ಸಲನೂ ಮಾತಾಡಿದೆ, ನಂಗೆ ಯಾಕೋ ಅದು ಮಾತಾಡಿದ್ದು ಏನೋ ಟಾಪಿಕ್ ಬೇರೆ ಬೇರೆ ಕಡೆ ಹೋಗ್ಬಿಡ್ತಾ, ಹಾಗಾಗಿ ಕೆಲಸ ಎಲ್ಲ ಆಯಿತು. ನಮ್ಮ ಮನೆಯವರು ಊರಿಗೆ ಹೋದರು. ನನಗೆ ನಿನ್ನೆ ರಾತ್ರಿ ಎರಡೂವರೆಗೇನೋ ಎಚ್ಚರ ಆಯಿತು. ಆಮೇಲೆ ನಂಗೆ ನಿದ್ದೆನೇ ಸರಿಯಾಗಿ ಬಂದಿಲ್ಲ. ನೀವು ಗೊತ್ತಲ್ವಾ, ಎಚ್ಚರ ಆದಮೇಲೆ ಏನೇನೋ ಎಲ್ಲೆಲ್ಲೋ ಎಲ್ಲೆಲ್ಲೋ ತಲೆಗೆ ಹೋಗುತ್ತೆ. ನಾನು ಮಲಗಿದ್ದು ನಿನ್ನೆ ಹತ್ತುವರೆಗೇನೆ ಅಂದ್ರೂ ನನಗೆ ಎಚ್ಚರ ಬೇಗನೆ ಆಗ್ಬಿಡ್ತು. ಆಮೇಲೆ ಒಂದು ನಾಲ್ಕು ಗಂಟೆ ತನಕ ಹಾಗೆ ಒದ್ದಾಡಿದ್ದೀನಿ. ಮೊಬೈಲ್ ನೋಡೋಕೆ ಹೋಗಲಿಲ್ಲ. ಮೊಬೈಲ್ ನೋಡಿದ್ರೆ ಮತ್ತೆ ಗೊತ್ತಲ್ಲ, ನಿದ್ದೆನೇ ಬರೋಲ್ಲ. ಹಾಗಾಗಿ ಏನೋ ಮಾಡಿ ಮನ್ಸನ್ನು ಕಂಟ್ರೋಲ್ ಮಾಡಿ ಮಾಡಿ ನಾಲ್ಕು ಗಂಟೆ ಅಷ್ಟೊತ್ತಿಗೆ ನನಗೆ ನಿದ್ದೆ ಬಂತು. ಆಮೇಲೆ ಐದೂವರೆಗೆ ಒಂದು ಕನಸು ಬಿದ್ದುಬಿಡ್ತು ನನಗೆ. ಕನಸು ಬೀಳೋದಕ್ಕೂ ಅದು ಒಂಥರ ಕೆಟ್ಟ ಕನಸು, ಹೊಡೆದ ನಂಗೆ ಎಚ್ಚರ ಆಯಿತು. ಆಮೇಲೆ ನಾನು ಮತ್ತೆ ಮಲಗಕ್ಕೆ ಹೋಗಿಲ್ಲ, ಅಂದರೆ ಫುಲ್ ಎಚ್ಚರ ಆಗ್ಬಿಡ್ತಲ್ಲ, ಮತ್ತೆ ಬೇಡ ಅಂತ ಎದ್ದು ಬಂದು ಕೆಲಸ ಎಲ್ಲ ಮುಗಿಸ್ಕೊಂಡೆ. ನಮ್ಮನೆಯವರು ಹೋಗೋದ್ರೊಳಗೆ ಕಸ ಗಿಸ ಎಲ್ಲ ಹೊಡ್ಕೊಂಡೆ. ಬಾಗಿಲಿಗೆ ನೀರು ಹಾಕಿದ್ದೀನಿ, ರಂಗೋಲಿ ಒಂದು ಹಾಕಬೇಕು, ರಂಗೋಲಿ ಹಾಕಿ ಬರ್ತೀನಿ. ಸಿಂಬನೂ ಹೊರಗಡೆ ಹೋಗಿದ್ದಾನೆ. ಪೇಪರು ಬಂತು, ಒಂದು ಐದು ನಿಮಿಷ ಪೇಪರ್ ಓದಿ ಒಳಗೆ ಬಂದೆ. ನೀರು ಕುಡಿಯೋಣ ಅಂತ ಅನಿಸ್ತು. ಎದ್ದು ತುಂಬ ಹೊತ್ತಾಯ್ತಲ್ಲ, ನಾನು ನೀರು ಕುಡ್ದಿಲ್ಲ, ಈಗೇನು ಆರು ಆರು ಕಾಲು ಆಗಿರ್ಬೋದು. ನಮ್ಮನೆಯವ್ರಿಗೆ ಟೀ ಮಾಡಿಕೊಟ್ಟೆ. ಅನ್ನ ಇಲ್ಲ, ಸ್ವಲ್ಪ ಇದೆ, ಸಿಂಬನಿಗೆ ಅನ್ನನೂ ಮಾಡಬೇಕು. ತಿಂಡಿ ಅದೇ ಪೂರಿ ಮಾಡ್ಲೋ ಚಪಾತಿ ಮಾಡ್ಲೋ ಅಂತ ಕೇಳಿದೆ ನಮ್ಮನೆಯವರಿಗೆ. ಪೂರಿ ಮಾಡಿ ಆಲೂಗಡ್ಡೆ ಪಲ್ಯ ಮಾಡು ಅಂದರು. ಬೇಡ, ವೈಟ್ ವೆಜ್ ಕುರ್ಮಾ ಮಾಡ್ತೀನಿ ಅಂತ ನಾನೇ ಹೇಳಿದೆ. ಆಲೂಗಡ್ಡೆ ಪಲ್ಯ ಒಂಥರ ಒಣ ಒಣ ಅನಿಸುತ್ತೆ, ಚಪಾತಿ ಚೆನ್ನಾಗಾಗುತ್ತೆ. ನಮ್ಮನೆಯವರಿಗೇನೋ ಅದು ಇಷ್ಟ ಆಗ್ಬಿಟ್ಟಿದೆ.
ನಂಗೆ ಆ ಥರ ಆಲೂಗಡ್ಡೆ ಪಲ್ಯ ಮಾಡಿದಾಗ ಒಂಚೂರು ಕಾಯಿ ಚಟ್ನಿ ಏನಾದರೂ ಬೇಕು ಅಂತ ಅನಿಸುತ್ತೆ. ಚಪಾತಿಗೆ ಚೆನ್ನಾಗಾಗುತ್ತೆ ಅಲ್ಲ, ಎರಡಕ್ಕೂ ತುಂಬ ಚೆನ್ನಾಗಾಗುತ್ತೆ. ಒಂಥರ ರಸ ರಸ ಇದ್ದರೆ ತಿನ್ನೋದಕ್ಕೆ ಚೆನ್ನಾಗಾಗುತ್ತಲ್ಲ ಅಂತ ಹೇಳಿ ನನಗೆ ಚಪಾತಿ ಗ್ರೇವಿ ಮಾಡೋಣ ಅಂತ ಅನಿಸಿತ್ತು. ನಿನ್ನೆ ಸಂಜೆ ಪೇಟೆಗೆ ಹೋಗಿ ಪನ್ನೀರ್ ತಂದು ಪನ್ನೀರು ಗ್ರೇವಿ ಮಾಡೋಣ ಅಂತ. ನಂದಿನಿ ಅವ್ರದ್ದೇ ಪನ್ನೀರ್ ಚೆನ್ನಾಗಿರುತ್ತಲ್ವ, ನಮ್ಮ ಶ್ರೇಯು ಯಾವಾಗಲೂ ಹೇಳ್ತಿರ್ತಾನೆ ತುಂಬ ಚೆನ್ನಾಗಿರುತ್ತೆ ಅಂತ. ಅವರು ಹಾಸ್ಟೆಲಲ್ಲೂ ಹಾಕ್ತಾರಂದ್ರೆ, ಅಂದರೆ ನಾನ್ ವೆಜ್ ಇರೋರಿಗೆ ಶ್ರೇಯು ಅವರಿಗೆ ವೆಜ್ಗೆ ಪನ್ನೀರ್ ಮಾಡ್ತಾರಂತೆ. ನಾನು ಅದೇ ಅಷ್ಟು ಜನರಿಗೆ ಹೆಂಗೆ ಮಾಡ್ತಾರೆ ಮಗ, ನೂರೈವತ್ತು ಜನರಿಗಿಲ್ಲ ಇಲ್ಲ ಅವ್ರಿಗಲ್ಲಂತೆ, ನಾನ್ ವೆಜ್ ಮಾಡಿದ್ದೇನೆ ಇವ್ರಿಗೆ ಪನ್ನೀರ್ ಮಾಡ್ಕೊಡ್ತಾರಂತೆ. ಮುಂಚೆ ಎಲ್ಲ ಪನ್ನೀರ್ ಚೆನ್ನಾಗಿರ್ತಾ ಇತ್ತಂತೆ, ಇವಾಗ ಅಷ್ಟು ಯಾಕೋ ಗೊತ್ತಿಲ್ಲ ಅಷ್ಟು ಚೆನ್ನಾಗಿರಲ್ಲ ಅಂತಿದ್ದ. ಮೊಸರು ಮಾತ್ರ ನಮ್ಮ ಹಾಸ್ಟೆಲ್ ನಮ್ಮ ಅಮ್ಮನ ಹತ್ರನೂ ಹೇಳ್ತಿದ್ದಂತೆ, ಮೊಸರು ಮಾತ್ರ ನಮ್ಮ ಹಾಸ್ಟೆಲಲ್ಲಿ ಬಿಟ್ಟರೆ ಎಲ್ಲೂ ಇಲ್ಲ ಅಂತ. ಅಮ್ಮನ ಅಮ್ಮನ ಮನೆ ಚೆನ್ನಾಗಿರೋದಂತೆ. ನಮ್ಮ ಅಮ್ಮನ ಮನೆಯಲ್ಲಿ ಎಮ್ಮೆ ಕರ ಹಾಕಿದೆಯಂತೆ, ಎರಡು ಮೂರು ದಿನ ಆಯಿತು ಹಾಕಿ ಹಾಕಿದೆ. ಮತ್ತೊಂದು ಅದು ಇನ್ನೂ ಒಂದು ತಿಂಗಳು ಬರಬೇಕು ಅಂತ ಹೇಳಿದ್ರು ಅಮ್ಮ, ಅದು ಏನೋ ಲೆಕ್ಕ ತಪ್ಪಿದೆ ಅಂತ ಹೇಳಿ ದಿಢೀರಂತ ಎಮ್ಮೆ ಕರ ಹಾಕಿದೆಯಂತೆ. ನಮ್ಮ ಅಮ್ಮನ ಮನೇಲಿ ಇನ್ನೇನು ಹಾಲೋ ಹಾಲು. ಅದೇ ಅಮ್ಮ ಅಂತಿದ್ರು, ಡೈರೆಕ್ಟ್ ಬಸ್ಸು ಆ ಥರ ಏನಾದ್ರು ಇದ್ದಿದ್ರೆ ಅಟ್ಲೀಸ್ಟ್ ವಾರಕ್ಕೆ ಒಂದ್ಸಲನಾದರೂ ಯಾರು ಕೊಟ್ಟು ಕಳಿಸಿ ಮಾಡ್ಬೋದಾಗಿತ್ತು ಅಂತಿದ್ರು. ಏನು ಮಾಡೋದು, ಆ ಯೋಗ ನಮಗೂ ಇಲ್ಲ ಅಂತಾರದೇ. ನಾನಿಲ್ಲಿ ಯಾರು ನಾನು ಒಂದೊಂದಿನ ಮೊಸರಿನ ಇದಕ್ಕೆ ಚಮಚನೂ ಹಾಕಿರಲ್ಲ. ಅಂದರೆ ಹುಡುಗರೆಲ್ಲ ಬಂದಾಗ ಪಾಪ ನಮ್ಮ ಶ್ರೇಯೆಲ್ಲ ಮೊಸರು ತುಂಬ ಇಷ್ಟಪಟ್ಟು ತಿಂತಾನೆ. ಈಗ ಹಾಸ್ಟೆಲಿಗೆ ಹೋದ್ಮೇಲೆ, ಮುಂಚೆ ಅವನು ಮೊಸರು ತಿಂತಿರ್ಲಿಲ್ಲ. ನಾನು ಮೊಸರು ತಿನ್ನಲ್ಲ, ನಾನು ಮಜ್ಜಿಗೆ ಮಾತ್ರ ಇಷ್ಟಪಟ್ಟು ಕುಡಿಯೋದು. ನಮ್ಮನೆಯವ್ರು ಅಂತಿರ್ತಾರೆ, ನೀನು ಯಾಕೆ ಮೊಸರೇ ತಿನ್ನಲ್ಲ ಅಂತ. ಏನೋ ನಂಗೆ ಅದು ಮುಂಚೆಯಿಂದನೂ ಅದು ಅಭ್ಯಾಸ ಇಲ್ಲ. ನಾನು ಹಾಲು ಟೀ ಕಾಫಿದು ಅಭ್ಯಾಸ ಇರಲಿಲ್ಲ. ಇಲ್ಲಿ ಮದುವೆ ಆದಮೇಲೆ ನನಗೆ ಅದೆಲ್ಲ ಅಭ್ಯಾಸ ಶುರುವಾಗಿದ್ದು. ಕೆಟ್ಟ ಅಭ್ಯಾಸ ಶುರುವಾಗಿದೆ ಮದುವೆ ಆದಮೇಲೆ. ನಮ್ಮನೇಲಿ ಅಷ್ಟು ಹಾಲಿದ್ರು ನಾನು ಒಂದು ಲೋಟ ಹಾಲು ಕುಡಿತಿರಲಿಲ್ಲ, ಮಜ್ಜಿಗೆ ಮಾತ್ರ ತುಂಬ ಕುಡಿತಿದ್ದೆ. ಮಜ್ಜಿಗೆ ಅನ್ನ ಊಟ ಮಾಡ್ತಾ ಇದ್ದೆ. ಅವಾಗ ಅನ್ನ ಸಾರನೇ ಊಟ ಮಾಡ್ತಿರ್ಲಿಲ್ಲ ನಾನು, ಮಜ್ಜಿಗೆ. ಇಲ್ಲಿಗೆ ಬಂದಮೇಲೆ ನಾನು ಅನ್ನ ಸಾರು ಊಟ ಮಾಡೋದು ಕಲ್ತಂಗೆ. ಅಂದರೆ ಹೋಳು, ತರಕಾರಿಗಳು, ಆಮೇಲೆ ಸೊಪ್ಪು ಸೆದೆ ಎಲ್ಲ ತಿನ್ನೋದು ನಾನು ಏನೂ ತಿಂತಿರ್ಲಿಲ್ಲ. ಎಲ್ಲ ಹಿಂಗೆ ಎತ್ತಿಟ್ಟು ತಿನ್ನೋದು ತಿಂತಿದ್ದೆ ನಾನು. ಇವಾಗ ಎಲ್ಲದನ್ನು ತಿಂತೀನಿ. ಚಿನ್ನಿ ಸ್ವಲ್ಪ ನಂತರ ಆಗಿದ್ದಾಳೆ ಇವಾಗಲೇ, ಅವಳೆಲ್ಲದನ್ನು ತರಕಾರಿ ಇಷ್ಟಪಟ್ಟು ತಿಂತಾಳೆ. ಅದೇ ಪೂರಿ ಮಾಡ್ತೀನಿ. ಹಾಲು ಇಲ್ಲ, ಸ್ವಲ್ಪ ಇದೆ ಹಾಲು ತೊಗೊಂಬನ್ನಿ ಅಂತ ಹೇಳಿದೆ. ನನಗಾಗಷ್ಟಿದೆ ಟೀಗೆ, ತೊಗೊಂಡು ಹೋಗ್ತೀನಿ ಅಂತ ಹೇಳಿದ್ರು. ನೀರು ಕುಡಿದ್ಬಿಟ್ಟು ಈಗ ರಂಗೋಲಿ ಹಾಕ್ತೀನಿ. ಅಲ್ಲಿ ಹಸಿ ಇದೆ, ಅಲ್ಲಿ ಕೆಳಗಡೆ ಕುತ್ಕೊಳಕ್ಕೆ ಒಂಥರ ಅನಿಸುತ್ತೆ. ಹಾಗಾಗಿ ಅದು ಒಣಗೋದ್ಮೇಲೆ ಹೋಗ್ತೀನಿ ನಾನು ಒಂಚೂರು ರಂಗೋಲಿ ಹಾಕೋಕ್ಕೆ. ಮತ್ತು ಸಿಂಬ ಇದ್ದರೆ ಬೇಗ ಹಾಕಿ ಬಂದ್ಬಿಡ್ತೀನಿ. ಅವನು ನಾನು ಹಾಕೋದ್ರೊಳಗೆ ಬಂದು ಕುತ್ಕೊಬಿಡ್ತಾನೆ. ಅದಕ್ಕೆ ಈಗ ಅವ್ನು ಹೆಂಗಿದ್ರು ಇಲ್ಲ, ಹೊರಗೆ ಹೋಗಿದ್ದಾನ, ಅದಕ್ಕೆ ಚೂರು ಒಣಗಲಿ ಅಂತ ಬಿಟ್ಟಿದ್ದೀನಿ. ಬಾಗಿಲು ತೆಗೆದೇ ಬಂದಿದ್ದೀನಿ. ಹ್ಞೂ ಬಿಸಿ ಆಗಿಬಿಡ್ತದೆ ಸ್ವಲ್ಪ, ಒಂಚೂರು ಬಿಸಿ ಆದರೂ ಕುಡಿಯೋಕ್ಕಾಗಲ್ಲ ನನಗೆ.
ಮದುವೆ ಆದಮೇಲೆ ಕೆಲವೊಂದು ಅಭ್ಯಾಸಗಳು ಒಳ್ಳೆಯದನ್ನು ಕಲಿತೀವಿ, ಕೆಟ್ಟದನ್ನು ಕಲಿತೀವಿ. ನಾನು ಮುಂಚೆ ಕಾಫಿ ಟೀ ಕುಡಿತಾನೇ ಇರಲಿಲ್ಲ, ನಂಗೆ ಕುಡಿದೇ ಗೊತ್ತಿರಲಿಲ್ಲ. ಮದುವೆ ಆದಮೇಲೆ ಶುರು ಮಾಡಿದ್ದು. ಆಮೇಲೆ ಬಾಣಂತನದಲ್ಲಿ ಕಾಫಿ ಕೊಡ್ತಾರಲ್ವ, ಆವಾಗ ಸ್ವಲ್ಪ ಕಾಫಿ ಹುಚ್ಚು ಆಗಿತ್ತು. ಅಂದರೆ ತಿಂಡಿ ತಿನ್ನಬೇಕಿದ್ರೆ ಕಾಫಿ ಕುಡಿಬೇಕು, ಅದೆಲ್ಲ ಆವಾಗ ಕಲ್ತಿರೋದು ನಾನು. ಬಾಣಂತನದಲ್ಲಿ ಸ್ವಲ್ಪ ಹೀಟೆಲ್ಲ ಆಗಲಿ ಅಂತೇಳಿ ಕಾಫಿ ಕೊಡ್ತಾರಲ್ಲ, ಆವಾಗ ಕುಡಿತಾಯಿದ್ದೆ. ನಾನು ಡಾಕ್ಟ್ರು ನನಗೆ ಹೇಳ್ತಾಯಿದ್ರು ಕೂಡ, ನಾನು ಶ್ರೇಯುನ್ ಪ್ರೆಗ್ನೆಂಟ್ ಇರಬೇಕಿದ್ರು ನಾನು ಅಷ್ಟೆಲ್ಲ ಟೀ ಕುಡಿತಿರಲಿಲ್ಲ. ನಾನು ಈ ಮನೆಗೆ ಬಂದಮೇಲೆ ಸ್ವಲ್ಪ ಟೀ ಹುಚ್ಚು ಜಾಸ್ತಿ ಆಯಿತು ಅಂತ ನನಗೆ, ನಾನು ಬೆಳಗ್ಗೆ ತಿಂಡಿ ಬಿಟ್ಟೆ ಅಲ್ವಾ, ಆವಾಗ ನನಗೆ ಟೀನೇ ಹೊಟ್ಟೆ ತುಂಬ್ತಾಯಿತ್ತು. ಹಾಗಾಗಿ ನಾನು ಒಂದೊಂದು ಕೊಳಗ ಟೀ ಕುಡಿಯೋದನ್ನು ಕಲ್ತಿದ್ದು. ಶ್ರೇಯು ಪ್ರೆಗ್ನೆಂಟ್ ಇರ್ತಾ ನನಗೆ ಡಾಕ್ಟ್ರು ಹೇಳ್ತಾಯಿದ್ರು, ನನಗೆ ಸೊಂಟ ನೋವು ಜಾಸ್ತಿ ಬರ್ತಾಯಿತ್ತು, ಆಮೇಲೆ ಕಾಲು ನೋವೆಲ್ಲ ಬರ್ತಾಯಿತ್ತಲ್ವ, ಆವಾಗ ಹಾಲು ಜಾಸ್ತಿ ಕುಡೀರಿ ಅಂತ ಹೇಳ್ತಾಯಿದ್ರು. ನಾನು ಒಂದು ಲೋಟ ಹಾಲು ಕುಡಿತಿರಲಿಲ್ಲ. ಆಮೇಲೆ ನನಗೆ ಶ್ರೇಯುನ ಪ್ರೆಗ್ನೆಂಟ್ ಇರಬೇಕಿದ್ರು ಹಿಮೋಗ್ಲೋಬಿನ್ ಕಮ್ಮಿ ಇತ್ತು. ನನಗೆ ಹಿಮೋಗ್ಲೋಬಿನ್ ಯಾವಾಗಲೂ ಕಮ್ಮಿನೇ, ಯಾವಾಗಲೂ ಅಷ್ಟೇ. ನಂಗೆ ಒಂದು ಸಲ ಹಿಮೋಗ್ಲೋಬಿನ್ ಕಮ್ಮಿ ಆಗಿ ನಾನು ತುಂಬ ಕಾಲೆಲ್ಲ ದಪ್ಪ ಆಗಿ ನನಗೆ ಏನೋ ಆಯಿತು ಅನ್ನೋ ಥರ. ನಮ್ಮ ಚಿನ್ನಿ ಇನ್ನೂ ಸಣ್ಣವಳಿದ್ಲು, ಆವಾಗಲೇ ಹಾಗಾಗಿತ್ತು. ನನಗೆ ಹೆದರಿಕೆ ಹೆದರಿಕೆ, ಕಾಲೆಲ್ಲ ದಪ್ಪ ಆಗಿದ್ದು ನೋಡಿ ಕಿಡ್ನಿ ಗಿಡ್ನಿ ಏನಾದ್ರು ಹೋಗ್ಬಿಟ್ಟಿದೆಯಾ ಅಂತಲೂ ನಾನು ಹೆದರಿದ್ದೆ. ಆಮೇಲೆ ನನಗೆ ಆ ಇದು ಹೆದರಿಕೆಗೆ ಒಂಥರ ಎದೆ ಎಲ್ಲ ಡವ ಡವ ಆ ಥರ ಎಲ್ಲ ಆಗೋದು. ಆಮೇಲೆ ಸಾಗರದಲ್ಲೊಬ್ಬರು ಫಿಸಿಷಿಯನ್ ಇದ್ದರು, ಅವರು ಬಸ್ ಸ್ಟ್ಯಾಂಡ್ ಎದುರುಗಡೆ ಇದ್ದರು. ಅವ್ರ ಹತ್ರ ಹೋಗಿ ನಾನು ಇ ಸಿ ಜಿ ಮಾಡಿ ಡಾಕ್ಟ್ರೇ ಅಂತ ಹೇಳಿದ್ದೆ. ಅವರು ಇಷ್ಟು ಚಿಕ್ಕ ವಯಸ್ಸಿಗೆ ಇ ಸಿ ಜಿ ಎಲ್ಲ ಬೇಡಮ್ಮ ಅಂತ ಹೇಳಿದರು. ಆಮೇಲೆ ಆದ್ರೂ ಮಾಡ್ತೀನಿ ನಿನ್ನ ಸಮಾಧಾನಕ್ಕೆ ಅಂತೇಳಿ ಮಾಡಿದರು. ಅದು ಅದೇ ಆವಾಗಲೇ ಗೊತ್ತಾಗಿದ್ದು ನನಗೆ ಹಿಮೋಗ್ಲೋಬಿನ್ ಕಮ್ಮಿ ಇದೆ ಅಂತ. ಅದಕ್ಕೇ ನನ್ನ ಕಾಲೆಲ್ಲ ದಪ್ಪ ಎಲ್ಲ ಆಗಿತ್ತು, ತುಂಬ ಕಮ್ಮಿ ಆಗಿಬಿಟ್ಟಿತ್ತು. ಏಯ್ಟ್ಗೋ ಸೆವೆನ್ಗೋ ಎಷ್ಟಕ್ಕೋ ಬಂದುಬಿಟ್ಟಿತ್ತು. ಆಮೇಲೆ ಇದಾಯಿತು. ಆಮೇಲೆ ಇವಾಗಲೂ ಕೂಡ ಅಷ್ಟೇ, ನನಗೆ ಮೊನ್ನೆ ಸ್ಕಿನ್ ಡಾಕ್ಟ್ರ್ ಹತ್ರ ಹೋಗಿದ್ದೆಲ್ಲ ಮೈ ತುರ್ಕೆ ಅಂತ, ಆವಾಗ ಕೂಡ ಡಾಕ್ಟ್ರು ಹಿಮೋಗ್ಲೋಬಿನ್ ಬ ಇದು ಟೆಸ್ಟ್ ಕೂಡ ಬರೆದು ಕೊಟ್ಟಿದ್ದಾರೆ. ಆದರೆ ಇಲ್ಲಿ ತನಕನೂ ನಾನು ಇನ್ನೂ ಡಾಕ್ಟ್ರ್ ಹತ್ರನೂ ಹೋಗಿಲ್ಲ, ಬ್ಲಡ್ ಟೆಸ್ಟ್ ಕೂಡ ನಾನು ಮಾಡಿಸ್ಕೊಂಡಿಲ್ಲ. ಮಾಡಿಸ್ಕೊಂಡು ಒಂದಿನ ಸಾಗರ ಹೋಗಿ ಬರಬೇಕು. ಹಾಗೆ ದೀಪಾವಳಿ ಹಬ್ಬ ಬಂತು, ಅದೆಲ್ಲ ಆಯ್ತಲ್ವ, ಹಾಗಾಗಿ ಹೋಗೋಕ್ಕಾಗಿಲ್ಲ. ಅದಾದಮೇಲೆ ಒಂದಿನ ಹೋಗಬೇಕು ಅಂತ ಕೂಡ ಅಂದ್ಕೊಂಡಿದ್ದೀನಿ. ದೀಪಾವಳಿ ಹಬ್ಬದ ವೀಡಿಯೋಗಳು ಬರ್ತಾ ಹೋಗುತ್ತೆ. ಸೋಮವಾರದಿಂದ ದೀಪಾವಳಿ ಹಬ್ಬದ ವೀಡಿಯೋಗಳನ್ನ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಹಬ್ಬದ ಟೈಮಲ್ಲಿ ವ್ಯೂಸು ತುಂಬ ಕಮ್ಮಿ ಆಗ್ತಾಯಿದೆ. ಹಾಗಾಗಿ ಹಬ್ಬ ಎಲ್ಲ ಮುಗಿದ ನಂತರ ಜನನೂ ಫ್ರೀ ಆಗ್ತಾರಲ್ವ, ಅದಕ್ಕೆ ಆ ಟೈಮಲ್ಲಿ ಹಬ್ಬದ ವೀಡಿಯೋನ ಹಾಕೋಣ ಅಂತ. ಅದು ಶ್ರೇಯು ಬೇರೆ ಬಂದಿದ್ದ, ಹಾಗಾಗಿ ಆ ಶ್ರೇಯನ್ ಕರ್ಕೊಂಡು ಬರೋ ವೀಡಿಯೋದಿಂದ ಹಬ್ಬದ ವೀಡಿಯೋನ ನಾನು ಹಾಕ್ತಾ ಹೋಗ್ತೀನಿ. ಹಾಗೆ ಇದು ಶಿವಮೊಗ್ಗ ಹೋಗಿ ಬಂದಿದ್ವಲ್ಲ, ನಿನ್ನೆನೇ ನಾನು ಶಿವಮೊಗ್ಗ ಹೋಗಿ ಬಂದಿರೋದು, ಅದರ ನೆಕ್ಸ್ಟ್ ಡೇನೇ ಇದು. ಯಾಕಂದರೆ ಯಾವ್ಯಾವಾಗ ಯಾವ್ಯಾವ ವೀಡಿಯೋಗಳನ್ನ ಹಾಕ್ತೀನಿ ಅಂತ ಗೊತ್ತಿರಲ್ವಲ್ಲ, ಹಾಗಾಗಿ ನಾನು ಹೇಳೋಕ್ಕೆ ಹೋಗಿರಲಿಲ್ಲ.
ನಾನು anniversary ಗೆ ಅಂತ ಏನೋ ತೊಗೊಳೋದಕ್ಕೆ ಅಂತಲೇ ಹೋಗಿದ್ದೆ, anniversary ಶಾಪಿಂಗಿಗೆ ಹೋಗಿದ್ದು ನಾನು. ಆದರೆ ನಿಮಗೆ ವಿಡಿಯೋದಲ್ಲಿ ಹೇಳಲಿಲ್ಲ. ಹೇಳಿದಾಗ ಏನಾಗುತ್ತೆ ಗೊತ್ತಾ, ಕೆಲವೊಬ್ಬರು ನೀವು anniversary shopping ಅಂತ ಹೋಗಿರ್ತೀರ, ಅದನ್ನು ಯಾಕೆ ತೋರಿಸಲ್ಲ ಅಂತ ಹೇಳ್ತೀರಾ. ನನಗೆ ಅದನ್ನು ನಾನು ತುಂಬ ಖುಷಿಪಟ್ಟು ಏನೋ ಒಂದು ವಸ್ತುನ ತೊಗೊಂಡಿರ್ತೀನಿ, ಅದ್ರ ಬಗ್ಗೆ ಯಾರಾದರೂ ಒಂಚೂರು ನಂಗೆ ನೆಗೆಟಿವ್ ಆಗಿ ಹೇಳಿದಾಗ ನಂಗೆ ಸ್ವಲ್ಪ ಬೇಜಾರಾಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಶಾಪಿಂಗ್ದು ವೀಡಿಯೋಗಳನ್ನ ನಾನು ತೋರಿಸೋದಿಲ್ಲ, ಏನು ತೊಗೊಂಡೆ ಅನ್ನೋದು. ನನಗೆ ಯಾರು ತುಂಬ ಹತ್ತಿರ ಇದ್ದಾರೋ ಅವ್ರಿಗೆ ಮಾತ್ರ ನಾನು ತೋರಿಸ್ತೀನಿ. ನನಗೆ ಬೆರಳೆಣಿಕೆಯಷ್ಟು ಮಾತ್ರ ಜನ ನನಗೆ ನನ್ನನ್ನು ಇಷ್ಟಪಡೋರು, ಹಾಗಾಗಿ ಅಂಥವ್ರಿಗೆ ಮಾತ್ರ ಸ್ವಲ್ಪ ತೋರಿಸ್ತೀನಿ. ಅಷ್ಟು ಬಿಟ್ಟರೆ ಮತ್ತೆ ನಾನು ಯಾರಿಗೂ ಏನೂ ತೋರಿಸೋದಿಲ್ಲ. ನೋಡೋಣ, ಯಾವಾಗಾದರೂ ನನಗೆ ಅದು ತೋರಿಸ್ಬೇಕು ಅಂತ ಅನ್ನಿಸ್ದಾಗ ನಾನು ಹಾಕಿದಾಗ ನಿಮಗೂ ಕೂಡ ಗೊತ್ತಾಗುತ್ತೆ, ನೀವು ಏನಿರ್ಬೋದು ಅನ್ನೋದನ್ನು ಕೂಡ ಗೆಸ್ ಮಾಡಿ ನೋಡೋಣ. ನಮ್ಮ ಮನೆಯವರಿಗೆ ಅದೇ ಬಟ್ಟೆ ಕೊಡಿಸ್ತೀನಿ ಅಂತ ತುಂಬ ಹೇಳಿದೆ, ಅವರು ಇವತ್ತು ಬೇಡ ಅಂತ ಹೇಳಿದ್ರು. ನಮ್ಮ ಮನೆಯವ್ರು ಹಾಗೇ ಒಂದು ಕೆಲಸಕ್ಕೆ ಅಂತ ಹೋದಾಗ ಒಂದು ಕೆಲಸ ಮಾತ್ರ ಮಾಡ್ತಾರೆ, ಇನ್ನೊಂದು ಕೆಲಸ ಅವ್ರಿಗೆ ಅಷ್ಟು ಇಷ್ಟ ಆಗಲ್ಲ. ಅಂದರೆ ಒಂದು ಕೆಲಸನೇ ಕ್ಲೀನಾಗಿ ಮಾಡಿಕೊಂಡು ಬರಬೇಕು ಅಂತ, ಅಲ್ಲೊಂಚೂರು ಮಾಡಿದೆ ಇಲ್ಲೊಂಚೂರು ಮಾಡಿದೆ ಆ ಥರ ಅಲ್ಲ. ಆಮೇಲೆ ಅವರು ಅವ್ರಿಗೆ ಸ್ವಲ್ಪ ಓಡಾಟ ತಿರುಗಾಟ, ಆಮೇಲೆ ಆ ಥರ ನನ್ನಂಗೆ ಅಂಗಡಿ ಅಂಗಡಿ ತಿರ್ಗೋದು. ನಾವೇನು ಗೊತ್ತಾ, ಶಾಪಿಂಗ್ ಮಾಡ್ತೀವೋ ಬಿಡ್ತೀವೋ ಎಲ್ಲ ಅಂಗಡಿಗಳಿಗೂ ನಾನು ಹೋಗಿ ಬರಬೇಕು. ಅಟ್ಲೀಸ್ಟ್ ಏನು ಬಂದಿದೆ ಏನಿದೆ ಏನಿಲ್ಲ ಅನ್ನೋದನ್ನು ನೋಡ್ಕೊಂಡು ಬರಬೇಕು ಅಂತ. ಇಷ್ಟ ಆದ್ರಂತೂ ಖಂಡಿತ ತೊಗೊಂಡೇ ತೊಗೊತೀವಲ್ವ, ಇಷ್ಟ ಆಗದಿದ್ದರೆ ಏನೂ ತೊಗೊಳ್ಳೋದಿಲ್ಲ. ನಿನ್ನೆ ನಾನು ಆ ಥರ ಬಟ್ಟೆ ಗಿಟ್ಟೆ ಏನೂ ತೊಗೊಳ್ಲಿಲ್ಲ. ಮತ್ತು ಬ್ಲೌಸ್ ಹೊಲ್ಸೋಕೆ ಕೊಡೋಕೆ ಹೋಗಬೇಕು ಅಂದ್ಕೊಂಡಿದ್ದೆ ಅಲ್ಲ, ಅಲ್ಲಿಗೂ ಕೂಡ ನಂಗೆ ಹೋಗೋಕ್ಕಾಗಲೇ ಇಲ್ಲ. ನಾನು ಸಾಯಿ ಕೃಪಾದಲ್ಲಿ ಬ್ಲೌಸ್ ಹೊಲಿಯೋಕೆ ಕೊಡೋಣ ಅಂತ ಹೊರಟಿದ್ದೆ, ಅವ್ರು ಆಮೇಲೆ ಬರಲೇ ಇಲ್ಲ. ಹಾಗಾಗಿ ನಾನು ಗಾಂಧಿ ಬಜಾರಲ್ಲಿ ಸ್ವಲ್ಪ ಟವಲ್ಗಳೆಲ್ಲ ತೊಗೊಳ್ಳೋದಿತ್ತು, ಅದಷ್ಟನ್ನು ತೊಗೊಂಡು ಹಾಗೆ ನಾನು ಬಂದೆ. ಆಮೇಲೆ ನಮ್ಮ ಮನೆಯವರು ಅಲ್ಲಿಗೆ ಬಂದು ಕರ್ಕೊಂಡು ಬಂದರು. ಬರಬೇಕಿದ್ರೇ ರಾತ್ರಿ ದೋಸೆ ತಿನ್ಕೊ ಬಂದಿದ್ವಲ್ಲ, ಏನೋ ನಾನು ಮಾಡಲಿಲ್ಲ ಮಾಡಲಿಲ್ಲಲ್ಲ.
ಚಿನ್ನಿಗೆ ಹುಷಾರಿಲ್ಲ ನಿನ್ನೆಯಿಂದ. ನಿನ್ನೆನೂ ರಾತ್ರಿ ಡೋಲೋ ತಿನ್ನು ಅಂದೆ, ಥಂಡಿ ಆಗಿತ್ತಂತೆ. ಕ್ಲಾಸಲ್ಲಿ ಪಕ್ಕದಲ್ಲಿ ಕುತ್ಕೊಂಡವ್ರಿಗೆ ಥಂಡಿ ಆಗಿದೆ, ಇವಳಿಗೂ ಥಂಡಿ ಶುರುವಾಗಿದೆ. ಅವಳಿಗೆ ಈಗ ಒಂದು ಸ್ವಲ್ಪ ದಿನದ ಹಿಂದೆನೂ ಮತ್ತೆ ಜ್ವರ ಬಂದಿತ್ತು, ಡಾಕ್ಟರ್ ಹತ್ರ ಎಲ್ಲ ಹೋಗಿ ಬಂದಿದ್ಲು. ಆ ಥಂಡಿನೇ ಕಮ್ಮಿ ಆಗಿರಲಿಲ್ಲ ಅಂತ ಅವಳಿಗೆ. ಅದು ನಿನ್ನೆನೂ ಮತ್ತೆ ಸಂಜೆ ಆಯಿತು ಅಂತ ಅಂದ್ಲು. ಯಾಕೋ ಪದೇ ಪದೇ ಹುಷಾರಿಲ್ದಂಗೆ ಆಗುತ್ತೆ ಅವಳಿಗೆ. ಏನು ಗೊತ್ತಲ್ಲ, ಊಟ ತಿಂಡಿನೂ ಸರಿ ಆಗಲ್ಲ, ಯಾವಾಗಲೂ ನೋಡಿದ್ರು ಗ್ಯಾಸ್ಟ್ರಿಕ್ ಅಂತಾಳೆ, ವಾಮಿಟ್ಟು ಅಂತಾಳೆ. ಬೆಳಗ್ಗೆ ತಿಂಡಿ ಚೆನ್ನಾಗಿರಲ್ಲ ಅಂತ ತಿಂಡಿ ತಿನ್ನಲ್ಲ. ಹಾಗೆ ಕಾಲೇಜಿಗೆ ಹೋಗ್ತಾಳೆ, ಅಲ್ಲಿ ಯಾರು ತಂದಿರೋದಂತೂ ಹಾಸ್ಟೆಲಿಗೆ ಊಟಕ್ಕೂ ಬರಲ್ಲ ಅವಳು. ಏನಾದರೂ ಒಂಚೂರು ತಿಂತಾಳೆ, ಇಲ್ಲಾಂದರೆ ಸಂಜೆ ಬಂದು ಏನಾದ್ರು ತಿಂತಾಳೆ, ಇಲ್ಲ ಬರಬೇಕಿದ್ರೆ ಏನಾದ್ರು ತಿನ್ನಕ್ಕೆ ತರ್ತಾಳೆ, ಆ ಥರ ಮಾಡ್ಕೊಂತಾಳೆ. ನಾನು ಅದಕ್ಕೆ ಹೇಳ್ತೀನಿ ಅವಳಿಗೆ, ಹಣ್ಣು ತಗೋ ಹೆಚ್ಚಾಗಿ, ಆಮೇಲೆ ಸೌತೆಕಾಯಿ ಜಾಸ್ತಿ ತಿನ್ನು ಅಂತ ಹೇಳ್ತೀನಿ ನಾನು. ನಮ್ಮ ಮಾತು ಎಲ್ಲಿ ಕೇಳ್ತವೆ ಅವು. ಇವತ್ತು ಇಂಟರ್ನಲ್ ಎಕ್ಸಾಮ್ ಇದೆಯಂತೆ, ಅದಕ್ಕೆ ನಂಗೆ ಹೋಗೋಕ್ಕೆ ಆಗ ಇದು ರಾತ್ರಿ ಎರಡು ಸಲ ಏನೋ ವಾಮಿಟ್ ಆಯ್ತಂತೆ. ಮೂರು ಗಂಟೆಗೆ ಅಲಾರಾಮ್ ಇಟ್ಕೊಂಡಿದ್ದಾಳಂತೆ, ಮಲಗಿದ್ದಾಳೆ, ಎಚ್ಚರನೇ ಇಲ್ಲ, ಸುಸ್ತಾಗಿದ್ದಕ್ಕೆ ಎಚ್ಚರನೇ ಇಲ್ಲ. ಅದು ಡೋಲನ್ನು ತಿಂದಿದ್ದಾಳೆ, ಸಿಟ್ರಿಸನ್ನು ತಿಂದಿದ್ದಾಳೆ ಥಂಡಿಗೆ ಅಂತ ಹೇಳಿ. ಆ ಸಿಟ್ರಿಸನ್ ತಿಂದರೆ ಗೊತ್ತಲ್ವಾ, ಜ್ವರ ಆಯಿತು, ಇದು ನಿದ್ದೆ ಜಾಸ್ತಿ ಬರುತ್ತೆ. ಹೇಳಿದವಳು ಎಕ್ಸಾಮ್ ಇದೆ ನಾನು ತಿನ್ನೋದಿಲ್ಲ ಅಂದ್ಲು, ಮತ್ತೆ ಜಾಸ್ತಿ ಆಗುತ್ತೆ ಅಂತ ತಿನ್ನು ಅಂತ ನಾನು ಒತ್ತಾಯ ಮಾಡಿದೆ ಅಂತ ತಿಂದಿದ್ದಾಳೆ ರಾತ್ರಿ.
ಎಚ್ಚರನೇ ಆಗಿಲ್ಲ ಅಂತ, ಎಂತ ಮಾಡಲಿ ಅಂತ. ಸರಿ ಹೇಳು, ಇನ್ನೊಂದು ದಿನ ಎಕ್ಸಾಮ್ ಬರಿತೀನಿ ಅಂತ ಹೇಳಿ. ಅವಳಿಗೆ ಎದ್ದು ಓಡಾಡೋಕ್ಕೂ ಆಗಲ್ಲ, ಆ ಥರ ಆಗ್ತಾ ಇದೆಯಂತೆ. ಅದೇ ಡಾಕ್ಟ್ರ್ ಹತ್ರ ಹೋಗ್ಲು, ಏನು ಮಾಡಲಿ ಅಂತಿದ್ದಾಳೆ. ನೋಡಿ ಮಕ್ಕಳು ದೂರ ಇದ್ದರೆ ಎಷ್ಟು ಕಷ್ಟ ಅಂತ. ಈ ಟೈಮಲ್ಲಿ ಹುಷಾರಿಲ್ಲ ಪಷಾರಿಲ್ಲ ಅಂದರೆ ನಮಗೂ ಒಂಥರ ರಗಳೆ ರಗಳೆ ಥರ ಆಗುತ್ತೆ. ಏನು ಹೋಗಿ ಬರೋ ಊರುಗಳವು, ಅಲ್ಲೋ ಹಾಸ್ಪಿಟ್ಲುಗಳು ಹೋಗೋಕ್ಕೂ ದೂರ ದೂರ, ಯಾರು ಕರ್ಕೊಂಡೇ ಹೋಗಬೇಕು. ಹಾಸ್ಟೆಲಲ್ಲಿ ಏನಾದ್ರು ತುಂಬ ಹುಷಾರಿಲ್ಲ ಅಂದರೆ ಯಾವುದೋ ಒಂದು ಇದೆ ಇದು ಹಾಸ್ಪಿಟ್ಲು ಹೇಳ್ತಾರೆ, ಅದು ಒಂದು ಐದಾರು ಕಿಲೋಮೀಟ್ರ್ ದೂರ ಇದೆ. ಅದೇನೇನು ಸೀರಿಯಸ್ ಗಿರಿಯಸ್ ಆದರೂ ಕರ್ಕೊಂಡು ಹೋಗ್ತಾರೆ ಏನೋ ಗೊತ್ತಿಲ್ಲ. ಯಾವುದೋ ಒಂದು ಹುಡುಗಿಗೆ ಹಿಂಗೆ ಒಂದ್ಸಲ ಎಚ್ಚ ತಪ್ಪಿದ್ದು, ಆಮೇಲೆ ಆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ರಂತೆ. ಎಬ್ಸಿದ್ರೆ ರಾತ್ರಿ ಯಾರು ಹೇಳೋದೂ ಇಲ್ಲ ಅಂತ. ಮತ್ತೆ ಆಮೇಲೆ ಹೆಂಗೆಂಗೋ ಮಾಡಿ ಎಬ್ಸಿ ರಾತ್ರಿ ಎಲ್ಲ ಕರ್ಕೊಂಡು ಹೋಗಿದ್ವು ಹೋಗಿದ್ರು ಅಂತ ಹೇಳಿದ್ಲು. ಅದೇ ಎಂತ ಮಾಡ್ತಾಳೋ ಈಗ ಗೊತ್ತಿಲ್ಲ. ತುಂಬ ಮಾತಾಡೋಕ್ಕೆ ಆಗ್ತಿರ್ಲಿಲ್ಲ ಅವಳಿಗೆ. ಅದೇ ಸರಿಗೆ ಮೆಸೇಜ್ ಹಾಕಿದ್ದೀನಿ, ಸರ್ ಇನ್ನೊಂದು ದಿನ ನಾಳೆಗೆ ಬರಿತೀನಿ ಎಕ್ಸಾಮ್ನ ಅಂತ. ಇನ್ನೊಂದು ಹುಡುಗಿಗೂ ಹುಷಾರಿಲ್ಲಂತೆ. ಅದೇ ಥಂಡಿ ಜ್ವರ ಬಂದವ್ರ ಪಕ್ಕ ಕೂರ್ಬೇಡಪ್ಪ ಇನ್ನು ಅಂತಂದೆ. ಮತ್ತು ಇನ್ನೇನು ಹೇಳೋಕ್ಕೆ ಸಾಧ್ಯ ನಮಗೂ. ನಾನು ಗ್ರೇವಿ ಮಾಡ್ತಾಯಿದ್ದೆ, ತೋ ಇದನ್ನು ಮಾಡ್ತಾಯಿದ್ದೆ, ಅಷ್ಟೊತ್ತಿಗೆ ಅವಳು ಫೋನ್ ಬಂತು, ಹಂಗೆ ಮಾತಾಡ್ತಾ ಮಾಡಿದೆ. ಇದು ಕೈ ಆಡ್ತಾ ಇರಬೇಕಿಲ್ಲ ಅಂದರೆ ತಳ ಹಿಡಿದು ಬಿಡುತ್ತೆ. ಗೋಡಂಬಿನೂ ಹಾಕಿರ್ತೀವಿ, ಪುಟಾಣಿನೂ ಹಾಕಿರ್ತೀವಲ್ಲ, ಹಾಗಾಗಿ ಎಂತ ಮಾಡ್ತಾಳ ಗೊತ್ತಿಲ್ಲ. ಅದೇ ನನ್ನ ತಂಗಿ ಪೂಜಂಗಾರು ಫೋನ್ ಮಾಡಿ ಇದು ಪ್ರಿಸ್ಕ್ರಿಪ್ಷನ್ನು ಹಾಕಿಸ್ಕೊಂಡು ಅಲ್ಲಿ ಮೆಡಿಕಲಲ್ಲಿ ತಗೋ ಬಾ ಅಂತ ಅಂದೆ. ಡಾಕ್ಟ್ರ್ ಹತ್ರ ಹೋಗೋಕ್ಕೆ ತುಂಬ ದೂರ ಆಗುತ್ತೆ, ಮತ್ತು ಅಲ್ಲಿ ಯಾರೂ ಗೊತ್ತೂ ಇಲ್ಲಲ್ಲ ಈಗ, ಹಾಗಾಗಿ ಅದೇ ಒಂದ್ಸಲ ಯಾವತ್ತೋ ಒಂದಿನ ಹಾಸ್ಪಿಟ್ಲಿಗೆ ಹೋಗಿದ್ಲು, ಅವಳ ಫ್ರೆಂಡ್ನ ಕರ್ಕೊಂಡು ಹೋಗಿದ್ಲು, ಅವಳ ಫ್ರೆಂಡಿಗೆ ಹುಷಾರಿರಲಿಲ್ಲ ಅಂತ. ಅದು ತುಂಬ ದೂರ ಆಗುತ್ತಂತೆ, ಒಬ್ಬೊಳಗೆ ಹೋಗೋಕೆ ನಂಗೆ ಆಗೋದಿಲ್ಲ ಅಂತಿದ್ಲು. ಮತ್ತು ಎಕ್ಸಾಮ್ ಟೈಮಲ್ಲಿ ಈಗ ಯಾರೂ ಬರೋದೂ ಇಲ್ಲ. ಎಂತ ಮಾಡ್ಕೊಂತಲ್ಲ ನೋಡ್ತೀನಿ, ಹತ್ತು ಗಂಟೆ ತನಕ ನೋಡಿ ಆಮೇಲೆ ನೋಡಿ ಯಾರಾದರೂ ಇದ್ರಾಗಿದ್ದರೆ ಒಂಚೂರು ಹೋಗಿ ನೋಡಿ ಮಾಡಿ ಅಂತ ಹೇಳ್ಬೋದು. ಇದ್ದಾರೆ ಪಾಪ ನನ್ನ ಸಬ್ಸ್ಕ್ರೈಬರ್ಸೇ ತುಂಬ ಜನ ಇದ್ದಾರೆ ಕೂಡ, ಅವರಿಗೆಲ್ಲ ಹೆಂಗೆ ಹೇಳೋಕ್ಕಾಗುತ್ತೆ ಅಲ್ವಾ. ಪಾಪ ತುಂಬ ಜನ ಮನೆಗೆ ಬನ್ನಿ ಅಂತಲೂ ಕರೀತಾರೆ, ಎಲ್ಲದನ್ನೂ ಹೇಳ್ತೀರ ಪಾಪ. ಏನಾದರೂ ಪ್ರಾಬ್ಲಮ್ ಆದರೆ ನನ್ನ ಹತ್ರ ಹೇಳ್ಕೊಳ್ಳಿ ಅಂತಲೂ ಕೂಡ ಮೇಲ್ಗೀಲೆಲ್ಲ ಮಾಡಿದ್ದೀರ ಪಾಪ. ಏನಾದರೂ ಆದರೆ ಇಷ್ಟು ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಬೇಡ ಅಂತ ನಾನು ಸುಮ್ಮನೆ ಆಗ್ತೀನಿ ನಾನು ಅಷ್ಟೇ. ತುಂಬ ಹುಷಾರಿಲ್ಲ ಆ ಥರ ಎಲ್ಲ ಆದರೆ ನಮಗೆ ಬರೋಕ್ಕೆ ಆಗಿಲ್ಲ ಅಂದರೆ ಅಟ್ಲೀಸ್ಟ್ ಒಂದು ಸ್ವಲ್ಪ ನೋಡಿ ಅಂತ ಹೇಳ್ಬೋದು ನಾವು ಬರೋ ತನಕ. ಇದೇನು ಅಂತ ಏನು ಥಂಡಿ ಜ್ವರಕ್ಕೆಲ್ಲ ಏನು ಅಂದ್ರೂ ಅವಳಿಗೆ ಎಕ್ಸಾಮ್ ಬರೋಕ್ಕಾಗಲ್ಲ, ಅದೇ ಬೇಜಾರು ಮಾಡ್ತಾಯಿದ್ಲು. ಎಂತ ಮಾಡ್ಕೊಂತಲ್ಲ ನೋಡ್ತೀನಿ. ಸರಿ ಹಾಕಿದಾಳಂತದೇ ಮೆಸೇಜು, ಇಂಟರ್ನಲ್ ಅಲ್ಲ ಅದೇನು ತೊಂದರೆ ಇರಲ್ಲ, ಇನ್ನೊಂದಿನ ಬೇಕಾದ್ರೆ ಬರಿಬೋದು ಅಂತಲೂ ಅಂದ್ಲು, ಗೊತ್ತಿಲ್ಲ ನೋಡೋಣ.
ಮಕ್ಕಳನ್ನ ಹೊರಗೆ ಬಿಟ್ಟಾಗ ಹುಷಾರಿಲ್ಲ ಅಂದಾಗ ಸ್ವಲ್ಪ ಹೆದರಿಕೆ ಅಂತ ಅನಿಸುತ್ತೆ. ಅದು ಅವಳಿಗೆ ಸ್ವಲ್ಪ ಯಾಕೋ ಪದೇ ಪದೇ ಹುಷಾರಿಲ್ದಂಗೆ ಆಗ್ತಾಯಿದೆ, ಜ್ವರ ಬರ್ತಾ ಇದೆ. ಆಮೇಲೆ ಅವಳ ಫ್ರೆಂಡ್ ಎಕ್ಸಾಮ್ ಎರಡೂ ಬರೆಯೋದಿತ್ತು, ಇವತ್ತು ಎಕ್ಸಾಮ್ ಎರಡೂ ಬರೀಲಿಲ್ಲಂತೆ. ತುಂಬ ಜನ ಹುಷಾರಿಲ್ಲದೆ ಬಂದಿರಲಿಲ್ಲಂತೆ. ಹಾಗಾಗಿ ಎಲ್ಲರಿಗೂ ಫೋನ್ ಮಾಡಿ ಕೇಳಿದಾಗ ನಾನು ಬರಲ್ಲ ನಾನು ಬರಲ್ಲ ಅಂತ ಹೇಳಿದ್ರಂತೆ. ಹಾಗಾಗಿ ಇವಳು ಕೂಡ ಎರಡು ಎಕ್ಸಾಮನ್ನು ಬರೀಲಿಲ್ಲ. ಅವಳು ಒಂದು ಎಕ್ಸಾಮಿಗೆ ಹೋಗ್ತೀನಿ ಅಂತ ಹೇಳಿದ್ಲು. ಆಮೇಲೆ ಅವ್ರ ಫ್ರೆಂಡ್ಸ್ ಎಲ್ಲ ಅಂದ್ರಂತೆ, ಬೆಳಗ್ಗೆ ಹೋಗಿ ಮಧ್ಯಾಹ್ನ ಹೋದರೆ ಮತ್ತೆ ಏನಾರು ಅಂತಾರೆ, ಬರೆಯೋದಿದ್ದರೆ ಎರಡೂ ಬರಿಬೇಡ, ಎಲ್ಲ ಒಟ್ಟಿಗೆ ಬರೆಯೋಣ ಅಂತ ಹೇಳಿದ್ರಂತೆ. ಹಾಗಾಗಿ ಅವಳು ಎರಡು ಎಕ್ಸಾಮಿಗೂ ಹೋಗಲಿಲ್ಲ. ಆಮೇಲೆ ಡಾಕ್ಟ್ರ್ ಹತ್ರ ಕೂಡ ಹೋಗಿದ್ಲಂತೆ. ಆ ಡಾಕ್ಟ್ರು ಅವಳು ವೀಕ್ನೆಸ್ಸಿಗೆ ಹಾಗಾಗಿದೆ ಅಂತ ಹೇಳಿ ಆಮೇಲೆ ಬ್ಲಡ್ ಟೆಸ್ಟ್ ಎಲ್ಲ ಬರೆದು ಕೊಟ್ರಂತೆ. ಆಮೇಲೆ ಊರಿಗೆ ಹೋದಾಗ ಅಲ್ಲೇ ನಾನು ಮಾಡಿಸ್ಕೊತೀನಿ ಅಂತಲೂ ಹೇಳಿದ್ಲಂತೆ. ಯಾಕಂದರೆ ಅವಳಿಗೆ ಅಲ್ಲೇನೂ ಗೊತ್ತಿಲ್ಲಲ್ಲ, ಪರಿಚಯ ಇಲ್ಲ, ಏನೂ ಇಲ್ಲ. ಹಾಗಾಗಿ ಮತ್ತು ಎಲ್ಲಿ ಏನಿದೆ ಅನ್ನೋದು ಕೂಡ ಗೊತ್ತಿಲ್ಲ ಅವಳಿಗೆ. ಹಾಗಾಗಿ ನಾನು ಹೋಗಲ್ಲ ಅಂತ ಹೇಳು ಹೇಳಿದ್ಲು. ನೀನು ಪ್ರಿಸ್ಕ್ರಿಪ್ಷನ್ ಬರ್ಸ್ಕೊಂಬರ್ಬೇಕಾಗಿತ್ತು, ಅದೇ ಟೆಸ್ಟನ್ನೇ ಇಲ್ಲೇ ಮಾಡಿಸ್ಕೊಂಡು ನೋಡೋದಕ್ಕೆ ಆಗ್ತಾಯಿತ್ತು ಅಂದೆ. ನಾನು ಹಂಗೆ ಮಾಡಲಿಲ್ಲ ಅಂತ ಹೇಳಿದ್ಲು. ಆಮೇಲೆ ಒಂದೆರಡು ದಿನ ಬಿಟ್ಟು ಅವಳಿಗೆ ಜ್ವರ ಕೂಡ ಕಮ್ಮಿ ಆಯಿತು, ಸಾಗು ಕೂಡ ಆಯಿತು. ನಾನು ವೈಟ್ ವೆಜ್ ಕುರ್ಮಾ ಮಾಡೋಣ ಅಂತ ಹೋ ಮಾಡಿದೆ, ಆದರೆ ಅದು ಯಾಕೋ ಗೊತ್ತಿಲ್ಲ ಗ್ರೀನ್ ಕಲರ್ ಆಗಿಬಿಡ್ತು. ನಾನು ಕೊತ್ತಂಬರಿ ಸೊಪ್ಪನ್ನು ರುಬ್ಬೋದಕ್ಕೆ ಹಾಕಿದ್ದೆ, ಹಾಗಾಗಿ ಹಾಗಾಯಿತು. ಮತ್ತು ಹಸಿಮೆಣಸು ಖಾರ ಇರಲಿಲ್ಲ, ಹಾಗಾಗಿ ಅದು ಹಸಿಮೆಣಸು ಕೂಡ ಸ್ವಲ್ಪ ಜಾಸ್ತಿ ಹಾಕಿದ್ದೆ, ಅದಕ್ಕೇ ಅದು ಹಸಿರು ಕಲರ್ ಹೋಗಿ ವೈಟ್ ಕಲರು ಬಂತು. ಹಾಗೆಯೇ ನಮ್ಮ ಮನೆಯವರು ಕೂಡ ಬಂದರು. ಈಗ ನಾನು ಪೂರಿನ ಮಾಡ್ತಾಯಿದ್ದೀನಿ. ಅವರು ಇವತ್ತು ನಿನ್ನೆ ಟಿಲ್ಲರ್ದೇನೋ ಮಿಷನ್ ತಂದಿದ್ರಲ್ವ, ಅದ್ರದ್ದು ರಿಪೇರಿಗೆ ಬರ್ತಾರಂತೆ. ಹಾಗಾಗಿ ಮಧ್ಯಾಹ್ನ ಊಟಕ್ಕೆ ಸ್ವಲ್ಪ ಲೇಟಾಗಿ ಬರ್ತೀನಿ ಅಂತ ಹೇಳಿದರು. ನಾನು ಸೊಪ್ಪಿನ ಸಾರು ಮುದ್ದೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊಪ್ಪಿನ ಸಾರು ಕೂಡ ತುಂಬ ಚೆನ್ನಾಗಾಗಿತ್ತು. ನಮ್ಮ ಮನೆಯವರಿಗೆ ಮತ್ತು ತುಂಬ ಸುಸ್ತಾದಾಗ, ಆಮೇಲೆ ಆ ಥರ ಏನಾದ್ರು ಕೆಲಸ ಇದ್ದಾಗ ಅವ್ರು ಅಷ್ಟು ಮುದ್ದೆ ತಿನ್ನೋಕೆ ಅಷ್ಟು ಇಷ್ಟಪಡಲ್ಲ. ನಾನಂತೂ ಈಗ ಮುದ್ದೆ ಮಾಡೋದನ್ನೇ ಬಿಟ್ಟು ಬಿಟ್ಟಿದ್ದೀನಿ. ಎಷ್ಟು ಸ ನಾನು ದಿನಾ ಮಧ್ಯಾಹ್ನ ಮುದ್ದೆ ತಿಂತಾ ಇದ್ವಿ, ಇವಾಗ ಮುದ್ದೆನೂ ಬಿಟ್ಬಿಟ್ಟಿದ್ದೀವಿ.
ನಿನ್ನೆ ಪೂರಿ ಪಲ್ಯ ಚೆನ್ನಾಗಿತ್ತು.
ಹ್ಞೂ ಹಾಗೆಯೇ ಸೊಪ್ಪು ಜಾಸ್ತಿ ಹಾಕಿ ಇವತ್ತು ಸೊಪ್ಪಿನ ಸಾರನ್ನ ಮಾಡ್ತಾ ಇದ್ದೀನಿ. ತುಂಬ ದಿನ ಆಗಿತ್ತು ಸೊಪ್ಪಿನ ಸಾರು ಕೂಡ ಮಾಡ್ದೇನೆ. ಸ್ವಲ್ಪ ತೊಗರಿಬೇಳೆ ಹಾಗೆ ಸ್ವಲ್ಪ ಹೆಸರು ಬೇಳೆನ ಹಾಕಿದ್ದೀನಿ. ಸೊಪ್ಪಿನ ಸಾರು ಸ್ವಲ್ಪ ದಪ್ಪ ಇದ್ದರೆ ಚೆನ್ನಾಗಿರುತ್ತಲ್ವ, ಹಾಗಾಗಿ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿ ಹಾಗೆ ಈರುಳ್ಳಿನ ಹಾಕಿದ್ದೀನಿ. ಬೇಕಿದ್ದರೆ ನೀವು ಟೊಮೆಟೊ ಕೂಡ ಹಾಕ್ಬೋದು. ನಾನು ರುಬ್ಬೋದಕ್ಕೆ ಟೊಮೆಟೊ ಹಾಕೋದ್ರಿಂದ ಇದಕ್ಕೇನು ಟೊಮೆಟೊ ಹಾಕೋದಿಲ್ಲ. ಸಾರಿನ ಖಾರ ಕೂಡ ರೆಡಿ ಆಯಿತು. ಪಾತ್ರೆ ಎಲ್ಲ ಆಯಿತು. ಇವಾಗ ನೆಲ ಒಂದು ಒರೆಸ್ಕೊಬೇಕು. ಅಡುಗೆ ಮನೆ ಒಂದು ಕ್ಲೀನ್ ಮಾಡಿಕೊಂಡು ನೆಲ ಒರೆಸ್ಕೊತೀನಿ. ನಮ್ಮ ಮನೆಯವರು ಕೂಡ ಇವತ್ತು ಸ್ವಲ್ಪ ಬೇಗನೆ ಹೋದರು, ಅದೇ ಬರೋದು ಕೂಡ ಲೇಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ನನಗೇನು ಅರ್ಜೆಂಟ್ ಏನಿಲ್ಲ, ಆರಾಮಾಗಿ ಕೆಲಸ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಮತ್ತು ನಿನ್ನೆನೂ ಅಷ್ಟೇ, ನಾನು ಗಡಿಬಿಡಿಗೆಲ್ಲ ಕೆಲಸ ಮಾಡಿಟ್ಟು ಹೋಗಿರ್ತೀನಲ್ವ, ಮಾರನೇ ದಿನ ಒಂದು ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಇಲ್ಲಾಂದರೆ ನಾಳೆಗಿನ್ನೂ ಒಂಥರ ಗಲೀಜಾದಂಗೆ ಆಗಿಬಿಡುತ್ತೆ. ಹಾಗಾಗಿ ಪೂರಿ ಮಾಡಿರೋದ್ರಿಂದ ಏನಂದರೆ ಸ್ವಲ್ಪ ಕಟ್ಟೆ ಎಲ್ಲ ಎಣ್ಣೆ ಎಣ್ಣೆ ಆಗಿತ್ತು. ಹಾಗಾಗಿ ನಾನು ಅದನ್ನು ಸೋಪಿನ ಲಿಕ್ವಿಡ್ ಹಾಕಿ, ಅಂದರೆ ಪಾತ್ರೆ ತೊಳಿತೀವಲ್ವ, ಆ ಲಿಕ್ವಿಡೆಲ್ಲ ಹಾಕಿ ಕ್ಲೀನಾಗಿ ಒರೆಸ್ಕೊತಾ ಇದ್ದೀನಿ.
ಕೆಲಸ ಎಲ್ಲ ಆಯಿತು, ಸ್ನಾನಕ್ಕೆ ಹೊರಟಿದ್ದೆ. ಟೈಮ್ ಬಂದು ಹನ್ನೊಂದುವರೆ ಆಗಿದೆ ಇನ್ನು. ಒಂದು ಟ್ರೈಪಾಡ್ ಆರ್ಡ್ರ್ ಹಾಕಿದ್ದೆ, ಬಂದಿದೆ, ನೋಡೋಣ ಹೆಂಗಿದೆ ಅಂತ. ಸಣ್ಣ ಟ್ರೈಪಾಡ್ ತೊಗೊತಾ ಇದ್ದೆ, ಈಗ ಆ ಥರ ತೊಗೊಳೋದು ಬೇಡ ಅಂತ ದೊಡ್ಡದೇ ತೊಗೊತಾ ಇದ್ದೀನಿ. ಟ್ರೈಪಾಡ್ ಅಲ್ಲ ಅದು, ಇದು ಸೆಲ್ಫಿ ಸ್ಟಿಕ್ ಅಂತಲೇ ಅನ್ನೋದು ಇದಕ್ಕೂ. ಇದು ದೊಡ್ಡದು ಚೆನ್ನಾಗಿರುತ್ತೆ ಇದು. ನಾನು ಡೆಲ್ಲಿಲಿ ಫಸ್ಟ್ ತಂದಿದ್ದೆ ಅಲ್ಲ, ಆವಾಗಿಂದ ನಾನು ಇಷ್ಟ ಆಗ್ಬಿಟ್ಟಿದೆ ಇದು. ಮುನ್ನೂರೈವತ್ತು ರೂಪಾಯಿ, ಅದರಲ್ಲೂ ಕಮ್ಮಿ ಇರುತ್ತೆ, ಟೂ ಹತ್ತತ್ರ ಮುನ್ನೂರಿಂದ ಶುರುವಾಗುತ್ತೆ, ಟೂ ಫಿಫ್ಟಿಗೆಲ್ಲ ಇಲ್ಲ ಇದು. ತುಂಬ ಚೆನ್ನಾಗಿರುತ್ತೆ. ಆದರೆ ನೀವ್ಯಾರು ಯಾರೂ ಯೂಸ್ ಮಾಡಲ್ಲ. ನಾನು ಈ ಸಲ ಮೀಶೋದಲ್ಲೇ ತರಿಸಿದ್ದೀನಿ, ಚೆನ್ನಾಗಿದೆ. ಹೋದ ಸಲ ಒಂದು ಮೀಶೋದಲ್ಲೇ ತರಿಸಿದ್ದೆ, ಚೆನ್ನಾಗಿ ಬಂದಿತ್ತು. ಹಾಗಾಗಿ ಈ ಸಲನೂ ಅದರಲ್ಲೇ ತರಿಸಿದೆ, ಸೇಮ್. ಆದರೆ ಈ ಸಲ ಸ್ವಲ್ಪ ರೇಟ್ ಜಾಸ್ತಿ ಆಗಿಬಿಟ್ಟಿತ್ತು. ಹೋದ ಸಲನೂ ಇದೇ ತರಿಸಿದ್ದೆ ನಾನು. ಸೆಲ್ಫಿ ಸ್ಟಿಕ್ ದೊಡ್ಡದಿರುತ್ತೆ, ಚೆನ್ನಾಗಿರುತ್ತೆ. ನಾನು ಡೆಲ್ಲಿಲಿ ತೊಗೊಂಡಿದ್ದು ಲೈಟ್ ಇತ್ತು, ಇದಕ್ಕೆ ಲೈಟು ಇಲ್ಲ. ಇದು ಗಣ ಗಣ ಅಂತ ಐತಲ್ಲ,
ಹ್ಞೂ ಚೆನ್ನಾಗಿದೆ. ಆ ಸಣ್ಣ ತರಿಸಿದ್ರೆ ಏನು ಗೊತ್ತಾ, ಓಹ್ ಹ್ಞೂ ಹಿಂಗೆ ಹಿಂಗೆ ಎಳಿತೀವಲ್ಲ, ಎಳೆದಾಗ ಅದು ಅಷ್ಟು ನೀಟಾಗಿ ಬರಲ್ಲ, ಆವಾಗಲೇ ಇಲ್ಲಿ ಕಟ್ಟಾಗೋದು. ಹಿಂಗೆ ನೋಡಿ, ನನಗೆ ದೊಡ್ಡ ಟ್ರೈಪೋಡ್ ಇತ್ತು, ಅದನ್ನು ಯೂಸ್ ಮಾಡದೆ ಬಿಟ್ಟುಬಿಟ್ಟಿದ್ದೀನಿ. ಒಂದು ಇದೆ, ಆದರೂ ಅದು ಯಾವಾಗ ಕೈ ಕೊಡುತ್ತೆ ಗೊತ್ತಾಗಲ್ಲಲ್ಲ, ಹಾಗಾಗಿ ಒಂದು ಇನ್ನೊಂದು ಎಕ್ಸ್ಟ್ರಾ ಇರಲಿ ಅಂತ ತರಿಸಿದ್ದೀನಿ. ಚೆನ್ನಾಗಿದೆ. ಏನೋ ಗಣಗಣ ಅಂತ ಇದೆ, ಏನೋ ನಟ್ಟು ಹೋಗಿದೆ ಅನಿಸುತ್ತೆ. ಮತ್ತು ಇದರಲ್ಲಿ ಬ್ಲೂಟೂತ್ ಕೂಡ ಇರುತ್ತೆ. ನಾನು ಯಾವತ್ತೇನು ಕನೆಕ್ಟ್ ಮಾಡ್ಕೊಂಡಿಲ್ಲ, ಇದ್ರದ್ದೆಲ್ಲ ಬಿದ್ದೋಗಿದೆ. ಅದು ಲೂಸ್ ಇತ್ತು ಬಂದಾಗ, ಅದ್ರ ಜೊತೆಗೆ ಇರಲಿಲ್ಲ, ನಾನು ಕನೆಕ್ಟ್ ಮಾಡಲ್ಲ. ಚೆನ್ನಾಗಿದೆ. ಎಲ್ಲಿ ಏನಾಗಿದೆ ಅಂತ ಗೊತ್ತಾಗ್ತಿಲ್ಲ, ಏನೋ ಒಂದು ನಟ್ಟು ಉದುರು ಹೋಗಿದೆ, ಗಣಗಣ ಅಂತ ಇದೆ. ಹ್ಞೂ ಏನಪ್ಪ ಹಂಗೆ ಅನ್ನಿಸ್ತಾ ಇದೆ. ನೋಡ್ತೀನಿ ಕೊನೆ ಕ್ಲೀನಾಗಿ ನೋಡಿ. ಎಕ್ಸ್ಚೇಂಜಿಗೆ ಹಾಕಿದ್ರು ಹಾಕಿದ್ನೆ, ಇಲ್ಲ ಸರಿ ಇದೆ, ಸಾಕು, ಏನಾಗಲ್ಲ. ಯಾವ ನಟ್ಟು ಏನಿದಿಲ್ಲಪ್ಪ, ಟೈಟ್ ಇದೆ. ಎಲ್ಲ ನಟ್ಟು ಬೋಲ್ಟು ಸರಿ ಇದಾವಪ್ಪ. ಎಂಥದ ಇರಲಿ, ತರ್ಸಾಗೈತೆ. ಮತ್ತು ಅದು ಎಕ್ಸ್ಚೇಂಜಿಗೆ ಹೋದರೆ ಇನ್ನೊಂದು ವಾರ ಬರೋದಿಲ್ಲ. ಈ ಬ್ಲೂಟೂತ್ ಇದರಲ್ಲಿ ನಿಲ್ಲಲ್ಲ, ಅದೇ ಒಂದು ಪ್ರಾಬ್ಲಮ್. ಎಲ್ಲರೂ ಬಿದ್ದು ಬಿದ್ದು ಹೋಗ್ತವೆ. ಹ್ಞೂ ಚೆನ್ನಾಗಿದೆ. ಯಾರಾದರೂ ನನ್ನ ಯೂಟ್ಯೂಬ್ ಬಾರ್ಡರ್ ನೋಡ್ತಾ ಇದ್ದರೆ ಇದನ್ನು ತರಿಸ್ಕೊಳ್ಳಿ. ದೊಡ್ಡದು ಸೆಲ್ಫಿ ಸ್ಟಿಕ್, ಸಣ್ಣ ತರಿಸ್ಕೋಬೇಡಿ. ಇದ್ರ ಜೊತೆ ಲೈಟ್ ಕೂಡ ಇರುತ್ತೆ, ಒಳ್ಳೆ ರಿಂಗ್ ಲೈಟ್ ಥರ ವರ್ಕ್ ಆಗುತ್ತೆ. ಅದು ಅಷ್ಟು ಚೆನ್ನಾಗಿ ವರ್ಕ್ ಆಗಲ್ಲ, ಪರವಾಗಿಲ್ಲ. ಆದರೆ ಆದರೆ ನಂಗೆ ಆ ಥರದ್ದು ಸಿಗಲಿಲ್ಲ ಮೀಶೋದಲ್ಲಿ. ಅಮೆಝಾನ್ ಗಿಮೆಝಾನಲ್ಲಿ ತರಿಸ್ಕೊಳ್ಳಿ. ಮೀಶೋದಲ್ಲೇ ಚೆನ್ನಾಗಿದೆ. ಅಮೆಝಾನಲ್ಲೆಲ್ಲ ಸ್ವಲ್ಪ ರೇಟ್ ಜಾಸ್ತಿ, ಮೀಶೋದಲ್ಲಿ ಸ್ವಲ್ಪ ಇರೋದ್ರಲ್ಲಿ ಕಮ್ಮಿ ಇರುತ್ತೆ. ಕ್ವಾಲಿಟಿ ಗೊತ್ತಿಲ್ಲ ನನಗೆ, ಆದರೆ ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು. ಹಾಗಾಗಿ ನಾನು ಹೋದ ಸಲನೂ ಅದರಲ್ಲೇ ತರಿಸಿದ್ದೆ, ಈ ಸಲನೂ ಇದರಲ್ಲೇ ತರಿಸಿದ್ದೀನಿ. ಹಾಗೆ ಇಟ್ಕೊಂತೀನಿ. ಮುಖಕ್ಕೆ ಎಣ್ಣೆ ಹಚ್ಕೊಂಡಿದ್ದೀನಿ. ಚಿನ್ನಿ ಮಾಡಿಟ್ಟಿರೋ ಖುಷ್ಬು ಆಯಿಲ್ ಬಿಟ್ಟೋಗಿದ್ದಾಳೆ ಒಂದ್ಸಲ, ಅದನ್ನು ಸಣ್ಣ ಬಾಟ್ಲು ಬೇಡ ಮಮ್ಮಿ ಅದೆಲ್ಲ ಇಟ್ಕೊಂಡು ನೀನು ಅಂತ ಹೇಳಿ ಬಂದಾಗೆಲ್ಲ ಹಚ್ಚೋಕ್ಕಾಗುತ್ತೆ ಅಂತ ನೋಡೋಣ ಅಂತ ಇವತ್ತು ಹಚ್ಕೊಂಡಿದ್ದೀನಿ. ಮುಖ ಎಲ್ಲ ಒಂಥರ ಉರಿ ಉರಿಯದಂಗೆ ಅನ್ನಿಸ್ತಾ ಇತ್ತು. ಹಾಗಾಗಿ ಈಗ ಸ್ನಾನ ಮಾಡಿ ಸಾರು ಮಾಡಬೇಕು. ಸಾರು ಬೇ ಇದು ಬೆಂದಿದೆ. ನಮ್ಮನೆಯವರು ಬರೋದು ಲೇಟ್ ಆಗುತ್ತಂತೆ, ಹಾಗಾಗಿ ನಾನು ಅಡುಗೆನೂ ಲೇಟಾಗಿ ಮಾಡ್ತೀನಿ. ಟೈಮ್ ಬಂದು ಇನ್ನೂ ಹನ್ನೊಂದು ಇಪ್ಪತ್ತ್ನಾಲ್ಕು ಆಗಿದೆ ಅಷ್ಟೇ.
ಸ್ನಾನಕ್ಕೆ ಹೋಗ್ತೀನಿ.
ಸ್ನಾನ ಎಲ್ಲ ಮುಗಿಸಿ ನಾನು ಬರೋಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ಅವರು ರಿಪೇರಿಗೆ ಮಧ್ಯಾಹ್ನ ಬರ್ತೀನಿ ಅಂತ ಹೇಳಿದ್ರಂತೆ, ಮೂರು ಗಂಟೆ ಮೇಲೆ ಬರ್ತೀನಿ ಅಂದ್ರಂತೆ. ನಾನು ಬಾತ್ರೂಮೆಲ್ಲ ತೊಳೆದು ಎಲ್ಲ ಮಾಡೋಷ್ಟೊತ್ತಿಗೆ ಒಂದು ಗಂಟೆನೇ ಆಗೋಗಿತ್ತು. ಸ್ವಲ್ಪ ಬಟ್ಟೆ ಇತ್ತು, ಅದೆಲ್ಲ ಮಡಚಿ ಎಲ್ಲ ಬಂದೆ. ಇವ್ರು ಬರೋದು ಲೇಟ್ ಆಗುತ್ತೆ ಅಂತ ನಾನು ಲೇಟ್ ಮಾಡ್ತಾ ಹೋದೆ. ಆಮೇಲೆ ಇರಲಿ ಬಿಡು ಪರವಾಗಿಲ್ಲ, ಮೂರು ಗಂಟೆಗೆ ಬರೋದಲ್ಲ ಅಂತ ಹೇಳಿದ್ರು. ಹಾಗಾಗಿ ನಾನು ಮತ್ತೆ ಅವರು ಯಾಕೋ ಮುದ್ದೆನೂ ಬೇಡ ಅಂತ ಅಂದರು. ಹಾಗಾಗಿ ಮುದ್ದೆ ಮಾಡಲಿಲ್ಲ. ಆದರೆ ರಾತ್ರಿ ನಾನು ಮುದ್ದೆ ಮಾಡ್ಕೊಂಡಿದ್ದೆ. ಸೊಪ್ಪಿನ ಸಾರು ಮುದ್ದೆ ಒಳ್ಳೆ ಕಾಂಬಿನೇಷನ್ನು. ಬೆಳಗ್ಗೆ ಪೂರಿ ಆಗಿತ್ತಲ್ವ, ಹಾಗಾಗಿ ನಾನೇನು ಮಾಡಿದೆ, ರಾತ್ರಿಗೆ ಯಾರು ಅನ್ನ ಊಟ ಮಾಡ್ತಾರೆ ಅಂತ ಹೇಳಿ ಮುದ್ದೆ ಮಾಡ್ಕೊಂಡಿದ್ವಿ ಇಬ್ಬರೂ. ತುಂಬ ಚೆನ್ನಾಗಾಗಿತ್ತು. ನಮಗೇನು ಗೊತ್ತಾ, ಮುದ್ದೆಗೆ ಸಾರು ಜಾಸ್ತಿ ಬೇಕು. ಆದರೆ ಮುದ್ದೆ ತಿನ್ನೋದು ಸುಮ್ಮನೆ ಜಸ್ಟು ಹಿಂಗೆ ಹಿಂಗೆ ಅದ್ಬಿಟ್ಟು ಮುದ್ದೆ ತಿಂತಾರೆ. ಆದರೆ ನಾನು ಹಂಗಲ್ಲ, ಈ ಅನ್ನ ಎಲ್ಲ ಕಲ್ಸ್ಕೊತಾರೆ ಗೊತ್ತಾ, ನಾನು ಅದೇ ಥರ ಮುದ್ದೆನ ಕಲಿಸ್ಕೊಂಡೇ ತಿನ್ನೋದು. ನಾನು ಅದೇ ನಮ್ಮ ಮನೆಯವ್ರಿಗೆ ಅಂತ ಇದ್ದೆ, ನಾನೇನಾದ್ರು ಮುದ್ದೆ ತಿನ್ನೋದು ಮಂಡ್ಯದವ್ರ ಕಡೆಯವ್ರು ನೋಡಿದ್ರೆ ನನಗೆ ನಾಲ್ಕು ಬಿಟ್ಟು ಹೋಗ್ತಾರೆ ಅಂತ ಹೇಳ್ತಾ ಇದ್ದೆ. ನನಗೆ ಹಂಗೆ ಇಷ್ಟ ಆಗುತ್ತೆ. ನಂಗೆ ಹಾಗೆ ಅಂದರೆ ನಾನು ಜಗದು ತಿಂತೀನಿ. ನಮಗೆ ಆ ಥರ ಮುದ್ದೆ ತಿಂದ ಅಭ್ಯಾಸ ಇಲ್ಲಲ್ಲ, ಹಾಗಾಗಿ ನಾನು ನಂಗೆ ಏನೇ ಬಾಯಿಗೆ ಹಾಕಿದ್ರು ಅದು ಜಗದು ತಿನ್ನಬೇಕು ಅನ್ನೋ ಇದು. ಹಂಗೆ ನುಂಗಿದ ತಕ್ಷಣ ನಂಗೆ ಒಂಥರ ವಾಂತಿ ಬಂದಂಗೆ ಆಗಿಬಿಡುತ್ತೆ. ಹಾಗಾಗಿ ನಾವು ಹೇ ನಮಗೆ ಹೆಂಗೆ ಇಷ್ಟನೋ ಹಾಗೆ ಒಟ್ಟು ಹೊಟ್ಟೆಗೆ ಹೋದರೆ ಸಹಿ. ಹಾಗೆ ಮುದ್ದೆ ಮಾಡಿರಲಿಲ್ಲಲ್ಲ, ಅದಕ್ಕೆ ನಾನು ಸ್ವಲ್ಪ ಸೆಂಡಿಗೆ ಹಾಗೆ ಮಜ್ಜಿಗೆ ಮೆಣಸನ್ನು ಕರ್ಕೊಂಡೆ. ನಾನು ಇದನ್ನು ಬ್ರಹ್ಮಾವರದಿಂದ ತಂದಿರೋ ಮಜ್ಜಿಗೆ ಮೆಣಸು ತುಂಬ ಚೆನ್ನಾಗಿದೆ ಅದು. ಈ ಸಲ ಹೋದಾಗ ತರಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ನಾಳಿನ ವ್ಲಾಗಲ್ಲಿ ಸಿಗ್ತೀನಿ.